ಏನ್ ಹುಡುಗಾಟಿಗೆ ಅಲ್ಲ ಇದು. ಏನ್ ತಮಾಷೆ ಮಾಡ್ತಾ ಇದ್ದೀರಾ ನೀವು? ಆ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ಇಲ್ಲೇನ್ ಹುಡುಗಾಟಿಗೆ ಅಲ್ಲ ಇದು. ಈ ಬಂಡೆ ಕಲ್ಲು ಇಲ್ಲಿ ನೋಡಿ, ಅಕ್ಕಪಕ್ಕದಲ್ಲಿ ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ಏನ್ರಿ ಹೊಣೆ?
ಅವ್ರ ಎಲೆಕ್ಷನ್ ಟೈಮು ಅವ್ರು ಎಲ್ಲಿ ಬರ್ತಾರೆ? ಏಳು ಕಿಲೋಮೀಟರ್ ಸುತ್ತಾಕಿ ಕರಿಂಗೊಳ್ಳಿ ರೋಡ ಬರ್ತಾರೆ. ರೋಡ್ ಈ ರೋಡ ಬರೋದಿಲ್ಲ, ಈ ಟಚ್ ರೋಡ ಬರೋದಿಲ್ಲ. ಆರ್ಗ ಜಾನೇಂದ್ರ ಆಗ್ಲಿ ಇನ್ನೊಬ್ಬರಾಗ್ಲಿ ಅವ್ರ ಕಾರ್ಯಕರ್ತರು ಮಾತ್ರ ಓಟ್ ಕೊಟ್ಟಿಲ್ಲ ಅವರಿಗೆ.
ಜನಾರ್ದನವ್ರೆ, ಇದು ನಿಮ್ ಕಾರ್ಯಕರ್ತರಿಂದ ಈ ರೀತಿ ಆಗ್ತಾ ಇದೆಯೋ ಏನೋ, ಸ್ವಲ್ಪ ನೀವು ಗಮನದಲ್ಲಿ ಇಟ್ಕೊಳ್ರಿ ಇದನ್ನ ಸ್ವಲ್ಪ.
ನಮಸ್ಕಾರ ವೀಕ್ಷಕರೇ, ರಸ್ತೆ ದುರ್ವ್ಯವಸ್ಥೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನೀವು ನೋಡ್ತಿದ್ದೀರಾ PublicTimes Karnatakanews. ನಾನು ಚೈತನ್ಯ ಅಂಜನ್. hosangara ಸಮೀಪವಿರುವ ವಸವೆ ಗ್ರಾಮದ ಗ್ರಾಮಸ್ಥರು ಸೇರಿ ರಸ್ತೆಯ ದುರ್ವ್ಯವಸ್ಥೆಯ ಬಗ್ಗೆ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ.
ಬೋಲೋ ಭಾರತ್ ಮಾತಾ ಕಿ. ತೀರ್ಥಹಳ್ಳಿ ಕ್ಷೇತ್ರದ ಶಾಸಕರಿಗೆ, ತೀರ್ಥಹಳ್ಳಿ ಕ್ಷೇತ್ರದ ಶಾಸಕರಿಗೆ, ನಂಬಿಕೆ ದ್ರೋಹ ಮಾಡಿದ ಶಾಸಕರಿಗೆ, ನಂಬಿಕೆ ದ್ರೋಹ ಮಾಡಿದ ಶಾಸಕರಿಗೆ, ಶಾಸಕರ ಜೊತೆಗಿರೋ ಲೀಡರ್ಗಳಿಗೆ, ಶಾಸಕರ ಜೊತೆಗಿರೋ ಲೀಡರ್ಗಳಿಗೆ.
ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆಯನ್ನು ಗ್ರಾಮ ಪಂಚಾಯಿತಿ ಸದಸ್ಯರ ಗಮನಕ್ಕೆ ತರದೆ ಕಳಪೆ ಕಾಮಗಾರಿ ಮಾಡಿದ್ದಾರೆ ಎಂದು ವಸವೆ ಗ್ರಾಮದ ಗ್ರಾಮ ಪಂಚಾಯಿತಿಯ ಸದಸ್ಯ ಧರ್ಮಪ್ಪರವರು ತಮ್ಮ ಅಸಮಾಧಾನವನ್ನು ನಮ್ಮ ವರದಿಗಾರರೊಂದಿಗೆ ಕಳಪೆ ಕಾಮಗಾರಿ ಆಗಿದೆ ಎಂದು ವಿವರಿಸಿದ್ದಾರೆ.
ಇದು ನಾವು ಮೇಲೆ ಪಂಚಾಯತಿ ಮೆಂಬರು. ಇದು ನಮ್ ಗಮನಕ್ಕೆ ತರದೇನೆ ಈ ಈ ತರ ಕಳಪೆ ಕಾಮಗಾರಿ ಮಾಡಿದ್ದಾರೆ ಇದನ್ನ. ಈ ಕಳಪೆ ಕಾಮಗಾರಿ ಅಂದ್ರೆ ಏನು ಇದು ನೋಡಿ, ಇದು ಆಕ್ಚುಲಿ ಐದು ಅಡಿ ಕೆಳಗಿರ್ಬೇಕು ಈ ಪೈಪ್ ಲೈನ್. ಇದು ಮೂರು ಕಾಲು ಅಡಿ ಐತಿ, ಬರೀ ಮೂರು ಕಾಲು ಅಡಿ ಇಟ್ಟಿದ್ದಾರೆ. ಆಮೇಲೆ ಇದನ್ನ ಚರಂಡಿಲಿ ತಗೊಂಡೋಗ್ಬಾರ್ದು, ಈ ಪೈಪ್ ಲೈನ್ ಅನ್ನ ಔಟ್ ಸೈಡ್ ಇಂದ ತಗೊಂಡೋಗ್ಬೇಕು. ಚರಂಡಿ ತಗೊಂಡೋಗಿದ್ರಿಂದ ಅರ್ಧ ಈ ರಸ್ತೆ ಮತ್ತೆ ನೋಡಿ, ಹಿಂದಿದ್ರು ಇದ್ದಿದ್ರಲ್ಲೂ ಈ ರಸ್ತೆನ ಭಯಂಕರ ಹಾಳು ಮಾಡಿದ್ದಾರೆ. ಇಲ್ಲೇನಾದ್ರು ನೋಡಿ, ಈ ತರ ಮಣ್ಣು ಈ ಕಡೆ ಏನೋ ಗಾಡಿ ಸೈಡಿಗೆ ಬಂತಂದ್ರೆ ಅವ್ನು ಬಿದ್ದ ಅಂದ್ರೆ ಅವನು ಕುಟುಂಬನೇ ನಾಶ ಆಗುತ್ತೆ. ಸೊ ಅದಕ್ಕೋಸ್ಕರ ಈ ತರ ಕಳಪೆ ಕಾಮಗಾರಿ ಮಾಡಿದ್ದಾರೆ. ಅದು ಯಾರು ಮಾಡಿದ್ದಾರೆ ಅಂತ ನಮ್ಗಿನ್ನೂ ನಮ್ಮ ಪಂಚಾಯತಿ ಸದಸ್ಯರಿಗೆ ಅದ್ರ ಗಮನಕ್ಕೆ ನಮ್ಗೆ ಯಾರಿಗಿಲ್ಲ. ಪಂಚಾಯತಿ ಪಿ ಡಿ ಒಗೆ ಇದ್ರ ಬಗ್ಗೆ ಯಾರು ಮಾಡಿದ್ದಾರೆ ಅಂತ ಗೊತ್ತಿಲ್ಲ ಇನ್ನು. ಸೊ ಇದು ಎಲ್ಲಿ ಟೆಂಡರ್ ಆಗಿದೆ, ಯಾರಿಗೆ ಟೆಂಡರ್ ಆಗಿದೆ ಅನ್ನೋದ್ರ ಬಗ್ಗೆ ಗಮನ ಇಲ್ಲ. ಅವ್ರಿಗೆ ಕೇಳಿದ್ರೆ ಅವರಿಗೆ kannada ಏನು ಬರೋದಿಲ್ಲ. ನಾವು ನಮ್ಮ ಇದ್ರಲ್ಲಿ ಕೇಳಿದ್ರೆ ಅವ್ರು kannada ನಮಗೆ ಹಿಂದಿ ಹಿಂದಿ ಮಾತಾಡಿ ಹಿಂದಿ ಮಾತಾಡಿ ಅಂತಾರೆ. ನಾವು kannada ಮಾತಾಡೋದು, ನಾವು ಹಿಂದಿಯಲ್ಲಿ ಮಾತಾಡೋಣ, ಅದಕ್ಕೆ ಹಿಂದಿ ಮಾತಾಡೋಣ ಕರ್ಸ್ಕೊಂಡು ನಾವು ಮಾತಾಡಕ್ ಆಗೋದಿಲ್ಲ. ಸೊ
ವೀಕ್ಷಕರೇ, kannada ರಾಜ್ಯೋತ್ಸವದ ಪ್ರಯುಕ್ತ ಇಂದಿನಿಂದ ಇಪ್ಪತ್ತನೇ ತಾರೀಕಿನವರೆಗೆ ಉಚಿತವಾಗಿ ನಿಮ್ಮ ಜಾಹೀರಾತನ್ನು ನಮ್ಮ ಸುದ್ದಿವಾಹಿನಿಯಲ್ಲಿ ಪ್ರಸಾರ ಮಾಡಲಾಗುತ್ತದೆ. ಆಸಕ್ತಿ ಇದ್ದವರು ನಿಮ್ಮ ಫೋಟೋವನ್ನು ಮತ್ತು ಜಾಹೀರಾತಿನ ವಿಡಿಯೋವನ್ನು ನಮ್ಮ ವಾಟ್ಸಪ್ ಗ್ರೂಪ್ಗೆ ಕಳುಹಿಸತಕ್ಕದ್ದು.
ಅದಕ್ಕೋಸ್ಕರ ಅವರಿಗೆ ಯಾರು ಯಾರು ಟೆಂಡರ್ ಆಗಿದ್ದಾರೆ ಅವ್ರಿಗೆ ನೋಡಿ ಇಲ್ಲಿ ಇಷ್ಟು ಇದು ಮಾಡಿದ್ದಾರೆ. ಹೋಗ್ತಾ ಹೋಗ್ತಾ ಇಲ್ಲಿ ಬರ್ತಾ ಬರ್ತಾ ಇನ್ನೂ ಮೇಲೆ ಬಂತು. ಆಕ್ಚುಲಿ ಬಂಡೆ ಎಲ್ಲ ಕ್ರ್ಯಾಕ್ ಮಾಡಿ ಕ್ರ್ಯಾಕರ್ ತಗೊಂಬಂದು ಕ್ರ್ಯಾಕ್ ಮಾಡಿ ಮುಂದ್ಗಡೆ ಪೈಪ್ ಲೈನ್ ಕಳಿಸ್ಬೇಕು. ನೋಡಿ ಇಲ್ಲಿಗೆ ಎಂಡ್ ಮಾಡಿದ್ದಾರೆ, ಇನ್ನೂ ಕ್ರ್ಯಾಕ್ ಇಲ್ಲ ಏನಿಲ್ಲ. ಅದಕ್ಕೆ ಸೊ ಅದಕ್ಕೆ ಮತ್ತೆ ಈ ರಸ್ತೆನೂ ಹಂಗೆ ನೋಡಿ, ಅಲ್ಲಿ ಬಂಡೆ ಬಂತು, ಆ ಬಂಡೆ ಅಲ್ಲೂ ಬಂಡೆ ಬಂತು, ಇಲ್ಲೂ ಬಂಡೆ ಬಂತು. ಇಲ್ಲಿ ರಸ್ತೆ ವೆಹಿಕಲ್ ಹೋಗೋದು ಹೆಂಗೆ? ವೆಹಿಕಲ್ ಹೋಗಕ್ ಆಗ್ತಾ ಇಲ್ಲ ನೋಡಿ. ಎರಡು ಕಡೆ ಈ ನಾಲ್ಕು ಕಡೆ ಒಂದು ನಾಲ್ಕು ಐದು ಅಡಿ ರಸ್ತೆ ಇದೆ. ಈ ರಸ್ತೆಯಲ್ಲಿ ಹೋಗೋದು ಹೆಂಗೆ? ವೆಹಿಕಲ್ ಹೋಗಕ್ ಆಗಲ್ಲ ಇದಕ್ಕೆ. ಅದಕ್ಕೆ ತಾವು ತಮ್ಮ ಮುಖಾಂತರ ಮನವಿ ಮಾಡ್ಕೊಂತಿದ್ದೀವಿ. ಎರಡೂ ಕಡೆ ಇಲ್ಲಿ ಆಗಿದೆ ಈ ರಸ್ತೆನ. ಏನು ಇದು ಚರಂಡಿ ನೀರು ಎಲ್ಲೂ ನೀರು ಪಾಸ್ ಆಗಕ್ ಅವಕಾಶನೇ ಇಲ್ಲ ಈ ನೀರು.
ಎಷ್ಟೋ ಜನ ಬಿದ್ದಿದ್ದಾರೆ ಇಲ್ಲಿ. ಗಾಡಿ ಇಲ್ಲೇ ಇದಾಗಿ ಒಂದೊಂದ್ ದಿನಗಟ್ಲೆ ಇದಾಗಿದ್ದಾರೆ. ಅವ ಸಿಕ್ಕಾಕೊಂತ ಬೇರೆ ಬೇರೆ ಕಲ್ಲೆಲ್ಲ ತಂದು ರಸ್ತೆಗೆ ಹಾಕಿ ಮತ್ತು ಇನ್ನು ಜಾಮ್ ಮಾಡಿ ಹೋಗ್ತಾ ಇದಾರೆ. ಹಂಗಾಗಿ
ರಸ್ತೆಯ ದುರ್ವ್ಯವಸ್ಥೆಯ ಬಗ್ಗೆ ವಸವೆ ಗ್ರಾಮದ ನಿವಾಸಿಯಾದ ಕೌಶಿಕ್ ಭಂಡಾರಿಯವರು ತೀರ್ಥಹಳ್ಳಿ ಶಾಸಕರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು.
ಇದು ಬಹುಗ್ರಾಮ ಕುಡಿಯ ನೀರಿನ ಯೋಜನೆ ಮಾಡೋದು ಜನರು ಒಳ್ಳೇದಕ್ಕೆ ಅಂತ ಹೇಳಿ ಇಲ್ಲಿ ಒಂದಿಷ್ಟು ಒಂದ್ ಗ್ರಾಮಕ್ಕೆ ತೊಂದರೆ ಕೊಟ್ಟು, ಒಂದ್ ಎರಡ್ ಮೂರ್ ಗ್ರಾಮಕ್ಕೆ ತೊಂದರೆ ಕೊಟ್ಟು ಇನ್ನೊಂದ್ ಯಾವ್ದೋ ಗ್ರಾಮಕ್ಕೆ ಒಳ್ಳೇದ್ ಮಾಡೋದು, ಇನ್ನೊಂದ್ ಯಾವ್ದೋ ರಾಜ್ಯಕ್ಕೆ ಒಳ್ಳೇದ್ ಮಾಡೋದು ಏನಿದೆ ಇದು? ಇದನ್ನ ಬೇರೆ ಅಲ್ಲ, ನಮ್ಮ ಪಂಚಾಯತಿಯವರಿಗೆ ಗೊತ್ತಿಲ್ಲ. ಪಂಚಾಯತಿ ಈಗ ಮಾತಾಡಿದ್ರು ಸದಸ್ಯರು, ಅವರಿಗೆ ಗೊತ್ತಿಲ್ಲ ಅದು. ಆ ಇದು ಒಂದು ಒಂದು ಏನಂತ ಹೇಳಿದ್ರೆ ಶಾಸಕರಿಗೆ ನಾನು ಒಂದು ಹೇಳೋದಿಷ್ಟೇ, ಅವರು ಸಣ್ಣ ಪುಟ್ಟ ವಿಚಾರಕ್ಕೆ ಫೋನ್ ಮಾಡ್ತಾರೆ. ಸಣ್ಣ ಪುಟ್ಟ ಯಾವ್ದೋ ಒಂದ್ ಸಣ್ಣ ಬೇಲಿ ಗಲಾಟೆಗೂ ಫೋನ್ ಮಾಡಿ ಆ ಇದು ಹಂಗಿದೆ ಹಿಂಗಿದೆ, ನೀವ್ ಯಾಕೆ ಹಂಗ್ ಮಾಡಿದ್ರಿ, ನಾವೇನಾದ್ರು ನಾವೇನಾದ್ರು ನಾವ್ ವಿಧಾನಸಭೆಯಲ್ಲಿ ಮಾತಾಡ್ತೀನಿ ಅಂತ ಹೇಳ್ತಾರೆ. ಇದನ್ನ ಯಾಕೆ ಸರ್ ನೀವು ವಿಧಾನಸಭೆಯಲ್ಲಿ ಮಾತಾಡಲ್ಲ, ಇದನ್ನ ಯಾಕೆ ಸರ್ ನೀವು ನೀವು ಅಸೆಂಬ್ಲಿಲಿ ತಗೊಳಲ್ಲ? ನಾವ್ ಅದನ್ನ ಕೇಳ್ತಾ ಇರೋದು. ನಾವ್ ಈ ಏನಾದ್ರು ಒಂದು ಉದ್ದೇಶ ಕೇಳಕ್ ಹೋದ್ವಿ, ಉಲ್ಟಾ ಪಲ್ಟಾ ಮಾತಾಡಿ ನಮ್ಗೆ ಬೈದ್ ಕಳಿಸ್ತಾರೆ. ಅದು ನಮಗ್ ಬೇಜಾರಾಗಿರೋದು. ಮೊನ್ನೆ ಏನೋ ಬೇರೆ ಯಾವ್ದೋ ವಿಚಾರಕ್ಕೆ ಹೋಗಿದ್ವಿ, ನಮ್ಮ ಗ್ರಾಮ ಪಂಚಾಯತಿ ಮೆಂಬರ್ ಹಿಡ್ಕೊಂಡ್ಬಿಟ್ಟಿದ್ದಾರೆ ಯಾವ್ದೋ ಒಂದ್ ಸಣ್ಣ ವಿಚಾರಕ್ಕೆ. ನೀನ್ ಹಂಗ್ ಮಾಡಿದ್ಯಾ ಹಿಂಗ್ ಮಾಡಿದ್ಯಾ, ಈ ಸಿಲ್ಲಿ ವಿಚಾರಕ್ಕೆಲ್ಲ ಶಾಸಕರು ಬರೋದ್ ಏನಿರುತ್ತೆ? ಆ ಅವ್ರಿಗೆ ಅವ್ರಿಗೆ ಮಾಡಕ್ ಬೇಕಾದಷ್ಟು ಕೆಲಸ ಇದೆ, ಇವೆಲ್ಲ ಅವ್ರ ಕೆಲಸಗಳು, ಅವ್ನ್ ಮಾಡ್ರಿ ಅವ್ನ್ ಮಾಡ್ರಿ. ಯಾವ್ದೇ ಯಾವ್ದೋ ಇದಕ್ ಫೋನ್ ಮಾಡಿ ಆ ನೀವ್ ಹಂಗ್ ಮಾಡಿ. ಅಲ್ಲಿ ಯಾವ್ದು ಮೊನ್ನೆ ತಹಶೀಲ್ದಾರ್ ಸಣ್ಣ ಪುಟ್ಟ ಸಣ್ಣದ ಯಾವ್ದೋ ಒಂದು ನಮ್ಮೂರಲ್ಲಿ ಯಾವ್ದೋ ತಹಶೀಲ್ದಾರ್ ಅವ್ರ ಅವ್ರ ಕೆಲಸನ ಅವ್ರು ಮಾಡಿದ್ರೆ ಅವ್ರಿಗೆ ಫೋನ್ ಮಾಡಿ ಆ ನಿಮ್ ನಿಮ್ಮನ್ನ ನಾನು ಅಲ್ಲಿ ಕಳಿಸ್ತೀನಿ ಇಲ್ಲಿ ಕಳಿಸ್ತೀನಿ, ನಿಮ್ ಮಂಡೆ ಸರಿ ಇಲ್ಲ, ಅದನ್ನೆಲ್ಲ ಮಾಡಿ ತಹಶೀಲ್ದಾರ್ ಪಾರದರ್ಶಕವಾಗಿ ಕೆಲಸ ಮಾಡಿದ್ದಾರೆ. ನೀವು ಮಾಡೋ ಕೆಲಸನ ಕರೆಕ್ಟ್ ಆಗಿ ಮಾಡಿ ಸರ್. ನಿಮ್ಗ್ ಮಾಡೋದಕ್ಕೆ ನಿಮ್ ನಿಮ್ ಲೆವೆಲ್ಗೆ ಇದೆಲ್ಲ ಅಲ್ಲ, ನಿಮ್ ಲೆವೆಲ್ಗೆ ರೋಡ್ ಎಲ್ಲ ಮಾಡೋದು ನಿಮ್ ಲೆವೆಲ್ ಕರೆಕ್ಟ್ ಆಗುತ್ತೆ. ನೀವು ನಿಮ್ ಲೆವೆಲ್ ಕೆಲಸ ಮಾಡಿ, ಸರಿನಾ? ಆ ಇಷ್ಟ ಹೇಳಕ್ ಇಷ್ಟಪಡ್ತೀವಿ. ಮಾಡಿಲ್ಲ ಅಂದ್ರೆ ಮುಂದಿನ ದಿನಗಳ ಹೋರಾಟ ಇದ್ದಿದ್ದೆ, ಹೋರಾಟದ ಮುಖಾಂತರ ಪಡ್ಕೊಳ್ತೀವಿ.
ವಸವೆ ಗ್ರಾಮದ ಮಾಜಿ ಬಿಜೆಪಿ ಅಧ್ಯಕ್ಷರಾದ ಬಸವಣ್ಣರವರು ಮಾತಾಡಿ, ರಸ್ತೆಯ ದುರ್ವ್ಯವಸ್ಥೆಯಿಂದಾಗಿ ಶಾಲಾ ಮಕ್ಕಳಿಗೆ ತುಂಬಾ ತೊಂದರೆ, ಹಾಗಾಗಿ ಸರ್ಕಾರಿ ಶಾಲೆಗೆ ಮಕ್ಕಳು ಬರುತ್ತಿಲ್ಲ, ಇದರಿಂದಾಗಿ ಶಾಲೆ ಮುಚ್ಚುವ ಪರಿಸ್ಥಿತಿ ಬಂದಿದೆ ಎಂದು ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ.
ಮನವಿ, ಹೊಸವೆ ರೋಡ್ ಬಗ್ಗೆ ನೀವು ಗೊತ್ತಿದೆ ನಿಮಗೆ, ಒಂದು ಹತ್ತು ಸಲ ಬಂದಿದ್ದೇವೆ, ಎಲೆಕ್ಷನ್ ಬಂದಾಗೆಲ್ಲ ಬರ್ತಾರೆ, ಇದ್ರ ಬಗ್ಗೆ ಗಮನ ತಗೊಂತ ಇಲ್ಲ. ನಾನು ಸಾಧಾರಣ ಇಪ್ಪತ್ತೈದು ವರ್ಷ ಈ ಊರಿನ ಬಿಜೆಪಿ ಅಧ್ಯಕ್ಷ ಆಗಿದ್ದೆ. ನೀವು ಬಂದಾಗೆಲ್ಲ ಹೂವಿನಾರನು ಹಾಕಿನಿ. ನೀವು ಬಂದ ತಕ್ಷಣ ಹೇಳೋದು ವಿಷಯ, ಈ ರೋಡ್ ನೋಡಿ ಬೇಜಾರಾಗುತ್ತೆ, ನೆಕ್ಸ್ಟ್ ಫಸ್ಟ್ ಕೆಲಸ ನಂದು ಇದೆ ಅಂತ. ಆಮೇಲೆ ಹೋದ್ಮೇಲೆ ಈಗ ಗಿಡ ಇಲ್ಲ, ಮತ್ತೊಂದು ಎಲೆಕ್ಷನ್ ಬರ್ಬೇಕು ನೀವು ಬರೋಕೆ.
ಎಷ್ಟು ಮನೆಗಳಿದಾವೆ ಇಲ್ಲಿ?
ಒಂದು ನೂರು ಮನೆ ಇದಾವೆ ಮೇಡಮ್, ನೂರು ಮನೆ ಇದಾವೆ.
ನೂರ್ ಮನೆ ಇದಾವೆ.
ಆಮೇಲೆ ನಾಲ್ಕು ಕಡೆ ಕನೆಕ್ಷನ್ ಇದೆ, shivamogga, ತೀರ್ಥಹಳ್ಳಿ, ಹೊಸನಗರ. ಶಾಲೆ ಮಕ್ಕಳೆಲ್ಲ ಇಲ್ಲೇ ಹೋಗ್ಬೇಕು, ಹೋಗಕ್ಕಾಗತ್ತಾ?
ಇವ್ರು ಇದೇ ರೋಡಲ್ಲೇ ಹೋಗ್ಬೇಕಾಗುತ್ತೆ.
ಇಲ್ಲೇ ಹೋಗ್ಬೇಕು ಶಾಲೆ ಮಕ್ಕಳೆಲ್ಲ. ಅಂಗನವಾಡಿ ಇದೆ, ಮಕ್ಕಳು ಯಾರು ಬರ್ತಾ ಇಲ್ಲ, ಯಾಕೆಂದ್ರೆ ರೋಡ್ ಸರಿ ಇಲ್ಲ.
ಹಾ ಹಾ
ಶಾಲೆಗೂ ಬರ್ತಾ ಇಲ್ಲ, ನಾಲ್ಕೈದು ಮಕ್ಕಳ ಸ್ಥಿತಿ ಬಂದಿದೆ ಈಗ, ಶಾಲೆಗೆ ಕ್ಲೋಸ್ ಆಗುತ್ತೆ.
ಹ್ಮ್.
ಇದೆಲ್ಲ ಬೇಕಾ ನಮ್ಮೂರಿಗೆ? ಮನೆ ಇದಾವೆ, ಮಕ್ಕಳು ಇದಾವೆ, ಅವು ಬೇರೆ ಕಡೆ ಕಳಿಸ್ತಾರೆ, ಹೊಸನಗರ ಕಳಿಸ್ತಾರೆ. ಈ ಶಾಲೆ ಕಳ್ಸೋಕೆ ಒಪ್ಪಲ್ಲ, ಯಾಕೆಂದ್ರೆ ರೋಡ್ ಸರಿ ಇಲ್ಲ.
ಆಮೇಲೆ ಹತ್ತು ವರ್ಷ ಈ ಎಮ್ ಎಲ್ ಅವರು ಇಲ್ಲಿಗೆ ಆಗಿದ್ದಾರೆ. ಹತ್ತು ರೂಪಾಯಿ ರೋಡು. ಆದ್ರೆ ಕೇಳಕ್ ಹೋಗಿದ್ದೀವಿ ನಾವು ಒಂದ್ಸರಿ. ಕೇಳಕ್ ಹೋದಾಗ ಒಂದ್ ಎರಡು ಕಿಲೋಮೀಟರ್ ರೋಡ್ ಸ್ಯಾಂಕ್ಷನ್ ಆಗಿದೆಯಪ್ಪ ಅಂತ ತೋರ್ ತೋರಿಸ್ರು. ಆಮೇಲೆ ನೋಡ್ತೀವಿ ಇಲ್ಲಾಗಿರೋ ರೋಡ್ನ ತಗೊಂಡೋಗಿ ಒಬ್ಬ ಕಾರ್ಯಕರ್ತ ಒಬ್ಬ ಕಾರ್ಯಕರ್ತರು ಮನೆ ಹಾಕೊಂಡಿದ್ದಾರೆ, ಸ್ವಂತ ಮನೆಗೆ. ಅಲ್ಲಿ ಹತ್ತು ಮನೆ ಇಲ್ಲ.
ಏನಾಯ್ತು?
ಇಲ್ಲಿರೋ ರೋಡ್ ತಗೊಂಡು ಅವನ ಮನೆ ಹಾಕಿದ್ದಾನೆ. ಕೇಳಕ್ ಹೋದ್ರೆ, ಏಯ್ ನಾನು ಇಲ್ಲಿ ಗೋಳಾಡ್ದವ್ ನಾನು, ನನ್ ತಾಕತ್ತದು. ಆ ಮನುಷ್ಯ ಈ ರೀತಿ ಹೇಳಿ ಉತ್ತರ ಕೊಟ್ಕೊಂಡು ಅವನ ಮನೆ ತಗೊಂಡು ಹಾಕ್ಬಿಟ್ರು. ಅದು ಬೇಜಾರಾಗಿದ್ದು ನಮಗೆ. ಜನಾರ್ದನವರೇ, ಇದು ನಿಮ್ ಕಾರ್ಯಕರ್ತರಿಂದ ಈ ರೀತಿ ಆಗ್ತಾ ಇದೆಯೋ ಏನೋ, ಸ್ವಲ್ಪ ನೀವು ಗಮನದಲ್ಲಿ ಇಟ್ಕೊಳ್ರಿ ಇದನ್ನ ಸ್ವಲ್ಪ. ಯಾಕೆ ಹೇಳ್ತಾ ಇದೀವಿ ಅಂದ್ರೆ, ಇದು ಊರು, ಇದು ನಮ್ಮ ಶಾರದಾ ಕ್ಷೇತ್ರ ಮತ್ತು ತೀರ್ಥಹಳ್ಳಿ ಕ್ಷೇತ್ರದಲ್ಲಿ ಗಡಿ ಇದು. ನೀವು ಸ್ವಲ್ಪ ಗಮನ ಹರಿಸಿರಿ ಇಲ್ಲಿ. ಇಲ್ಲೇ ನಿಮಗೆ ಲೀಡ್ ಬಂದಿದೆ ಈ ಬೂತಲ್ಲಿ. ಏನ್ ಹುಡುಗಾಟಿಗೆ ಅಲ್ಲ ಇದು, ಏನ್ ತಮಾಷೆ ಮಾಡ್ತಾ ಇದ್ದೀರಾ ನೀವು? ಆ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ.
ಊರಿನ ಗ್ರಾಮಸ್ಥರಲ್ಲಿ ಒಬ್ಬರಾಗಿರುವ ವೆಂಕಟೇಶ್ ರವರು ಈ ರೋಡಿನ ದುರಸ್ತಿಯ ಬಗ್ಗೆ ಒಂದೆರಡು ಮಾತನಾಡಲಿದ್ದಾರೆ.
ಮೇಡಮ್, ತೀರ್ಥಹಳ್ಳಿ ಮತ್ತು shivamogga road touch, Karinagoli touch ಈ ರೋಡು. ನಾವು ಮಾವಿನಕಟ್ಟಿಗೆ ಅಕ್ಕಿ ತರೋಕೆ ಬರ್ನ ಇದೇ ರೋಡ ಹೋಗ್ಬೇಕು. ಶಾಲೆ ಮಕ್ಕಳನ್ನ ಈ ಕಡೆ ಹೋಗೋರು ಆ ಕಡೆಯಿಂದ ಏಳರಿಂದ ಎಂಟು ಕಿಲೋಮೀಟ್ರು ಜಯನಗರದಿಂದ ಬರ್ಬೇಕಾಗುತ್ತೆ. ಇಲ್ಲ ಆದ್ರೆ ಮೂರು ಕಿಲೋಮೀಟ್ರ್ ನಾವು ಹೊಸನಗರ ಕೊಡಚಾದ್ರಿ ಕಾಲೇಜಿಗೆ ಹೋಗೋ ಮಕ್ಕಳು ಕೂಡ ಮೂರು ಕಿಲೋಮೀಟ್ರಿಗೆ ಹೊಸನಗರ ಕಾಲೇಜ್ ತಲುಪ್ತಾರೆ. ಈ ಕಡೆಯಿಂದ ಎಂಟು ಕಿಲೋಮೀಟ್ರ್ ಬರಬೇಕು ಸುತ್ತಾಕಿ, ಅದು ಬೇರೆ ತೊಂದರೆ. ಮತ್ತೆ ಒಂದು ಗೊಬ್ಬರ ತರ್ಬೇಕಂತ ಹೇಳಿದ್ರೆ ನಾವು ಏಳು ಕಿಲೋಮೀಟ್ರ್ ಸುತ್ತಾಕಿ ನಮ್ಮ ಮನೆಗೆ ಒಂದು ಗದ್ದೆ ಗೊಬ್ಬರ ತರಬೇಕು. ಏಳು ಕಿಲೋಮೀಟ್ರ್ ಇಲ್ಲ ಆದ್ರೆ ನಾವು ಮೂರು ಕಿಲೋಮೀಟ್ರ್ ಹೋಗಿ ತಗೊಬರ್ತೀವಿ. ನಮ್ಗೆ ಈ ರೋಡಿನಿಂದ ಭಾರಿ ಅನುಕೂಲ ಇದೆ. ಇಲ್ಲಿ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಆರ್ಗ ಜಾನಿಂದ ಇಲ್ಲಿ ಯಾರೇ ಎಮ್ ಎಲ್ ಎ ತೀರ್ಥಹಳ್ಳಿ ಕ್ಷೇತ್ರದವರಾಗಿರ್ಲಿ, ಏಳು ಈಗಾಗಲೇ ಹದಿನೇಳುವರೆ ವರ್ಷ ಆಯ್ತು ಈ ಇಲ್ಲಿ ತೀರ್ಥಹಳ್ಳಿ ಕ್ಷೇತ್ರದವರು ನಮಗೆ ತೀರ್ಥಹಳ್ಳಿ ಕ್ಷೇತ್ರಕ್ಕೆ ಹಾಕಿ ಹದಿನೇಳುವರೆ ವರ್ಷದಾಗ ಈ ದೇವ ಈ ರೋಡನ್ನು ಪರದೇಶಿ ಮಾಡಿದ್ದಾರೆ ಈ ಭಾಗದ ಜನಕ್ಕೆ. ಎಲೆಕ್ಷನ್ ಬಂದ ತಕ್ಷಣ ಶೋ ಕೊಡಕ್ ಬರ್ತಾರೆ. ಈಗ ಆರ್ಗ ಜಾನಿಂದ ಬರ್ಲಿ, ಮತ್ತೆ ಯಾವ ಮುಖಂಡರು ಇದ್ರು ಈ ರೋಡ ಗಾಡಿ ತಗೋ ಬರ್ಲಿ ಮೇಡಮ್, ಈ ರೋಡ ಗಾಡಿ ತಗೋ ಬರ್ಲಿ ಶಾಲೆಗೆ. ಅವ್ರು ಎಲೆಕ್ಷನ್ ಟೈಮು ಅವ್ರು ಎಲ್ಲಿ ಬರ್ತಾರೆ? ಏಳು ಕಿಲೋಮೀಟರ್ ಸುತ್ತಾಕಿ ಕರಿಂಗೊಳ್ಳಿ ರೋಡ ಬರ್ತಾರೆ. ರೋಡ್ ಈ ರೋಡ ಬರೋದಿಲ್ಲ, ಈ ಟಚ್ ರೋಡ ಬರೋದಿಲ್ಲ. ಆರ್ಗ ಜಾನೇಂದ್ರ ಆಗ್ಲಿ ಇನ್ನೊಬ್ಬರಾಗ್ಲಿ ಅವ್ರ ಕಾರ್ಯಕರ್ತರು ಮಾತ್ರ ಓಟ್ ಕೊಟ್ಟಿಲ್ಲ ಅವರಿಗೆ. ಅವ್ರ ಕಾರ್ಯಕರ್ತರು ಇಲ್ಲಿ ಹೇಳಿದ್ರೆ ನಿಲ್ಲಿಸ್ತಾರಲ್ಲ, ನಮ್ಮ ರೋಡನ್ನ ತೊಂದರೆ ಮಾಡ್ತಾರಲ್ಲ, ಅವ್ರ ಕಾರ್ಯಕರ್ತರು ಮಾತ್ರ ಓಟ್ ಕೊಟ್ಟಿಲ್ಲ. ನಾವೆಲ್ಲ ಕೊಟ್ಟಿದೀವಿ. ನಾವ್ ಯಾರು ಆರ್ಗ ಜಾನೇಂದ್ರ ಗೆದ್ದಾರ ಅಂದ್ರೆ ಪ್ರತಿಯೊಬ್ಬ ಪ್ರಜೆನೂ ಆರ್ಗ ಜಾನೇಂದ್ರ ಓಟ್ ಕೊಟ್ಟಿದ್ದಾರೆ. ನಮ್ಗೆ ಯಾಕೆ ತೊಂದರೆ ಕೊಡ್ಬೇಕು ಇವರು? ಇವ್ರು ರಾಜಕಾರಣ ಅಲ್ಲಿ ಮಾಡ್ಕೇಲಿ, ನಮಗ್ ಮಾಡೋದ್ ಬೇಡ. ನಮ್ಮ ಪರದೇಶಿಗಳ ಮೇಲೆ ಈ ರಾಜಕಾರಣ ಇವ್ರು ಹಾಕೋದ್ ಬೇಡ. ನನ್ ಮನವಿ ಮಾಡ್ತೀನಿ, ಆರ್ಗ ಜಾನೇಂದ್ರಿಗೆ ಇನ್ನೂ ಎರಡೂವರೆ ವರ್ಷ ಇದೆ, ಅವ್ರು ಮಾಡ್ಲಿ, ಮಾಡೋದ್ರ ಬಗ್ಗೆ ನಮ್ದು ಇದೆ, ಮಾಡ್ಲಿ. ಕಾರ್ಯಕರ್ತರ ಕೇಳಿ ನಮ್ಮನ್ನು ಪರದೇಶಿ ಮಾಡೋದ್ ಬೇಡ ಅವ್ರು.
ಮೇಲಿನ ಬೆಸಿಗೆ ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿರುವಂತವರ ಧರ್ಮಪ್ಪನವರು ಈ ಒಂದು ಹೊಸವೆ ಗ್ರಾಮದ ರಸ್ತೆ ದುರಸ್ತಿಯ ಬಗ್ಗೆ ಮಾತಾಡ್ತಾ ಇದ್ದಾರೆ, ಕೇಳೋಣ.
ಇದು ಕರಿನಗೊಳ್ಳಿ ಮತ್ತು ಹೊಸವೆ ಹಾಗೂ ಕುಂಟಿಗೆ ಮತ್ತು ಆ ಕರಿನಗೊಳ್ಳಿ ಇದು ಒಂದು ಸಂಪರ್ಕ ರಸ್ತೆ ಆಗಿದೆ. ಈ ರಸ್ತೆ ಯಾವ ರೀತಿ ಹದಗೆಟ್ಟಿದೆ ಅಂತಂದ್ರೆ ಇಲ್ಲಿ ನೋಡಿದಂತ ಎಲ್ಲ ಪ್ರತ್ಯಕ್ಷದರ್ಶಿಗಳಿಗೆ ಗೊತ್ತಾಗ್ತಾ ಇದೆ. ಈ ರಸ್ತೆ ಎಷ್ಟು ವರ್ಷದಿಂದ ಒಂದು ನೆನೆಗುದಿಗೆ ಬಿದ್ದಿದೆ ಅಂದ್ರೆ ಈ ಸಾಕಷ್ಟು ಸರಿ ಮನವಿ ಕೊಟ್ಟರು ಯಾವುದೇ ಕೂಡ ಸ್ಪಂದಿಸಿಲ್ಲ. ಜೊತೆಗೆ ನಮ್ಮ ಶಾಲೆ ಕೂಡ ಮುಚ್ಚಂತ ಪರಿಸ್ಥಿತಿ ಇದೆ. ಕುಂಟಿಗೆ ಮಜರೆಹಳ್ಳಿಯಿಂದ ಬರ್ತಕ್ಕಂಥ ಕುಂಟಿಗೆಯಿಂದ ಬರ್ತಕ್ಕಂಥ ಮಕ್ಕಳು ಇಲ್ಲಿ ರೋಡ್ ಸರಿ ಇಲ್ಲ ಅಂತೇಳಿ ಅವ್ರು ಹೊರಗೋಡೆ ಶಾಲೆ ಸೇರಿಸ್ತಾ ಇದ್ದಾರೆ.
ಮೇಡಮ್ ಅವರೇ, ಆಯ್ತಾ?
ಹ್ಮ್
ಆಮೇಲೆ ಅಂಗನವಾಡಿ ಕೂಡ ಮುಚ್ಚಂತ ಸ್ಥಿತಿ ಇದೆ. ಯಾವ್ದೋ ಅಂಗನವಾಡಿ ಕೂಡ ಮಕ್ಕಳು ಬರ್ತಿಲ್ಲ. ಅಲ್ಲಿ ಅದೇ ಏರಿಯಾದಲ್ಲಿ ಇರ್ತಕ್ಕಂಥ ಮಕ್ಕಳು ಎಲ್ಲ ಮೂರ್ನಾಲ್ಕು ಸಂಖ್ಯೆ ಮಕ್ಕಳು. ನಾವು ಅಂಗನವಾಡಿ ಬಿಲ್ಡಿಂಗ್ ಆಗಿದೆ, ಬಿಲ್ಡಿಂಗ್ ಆಗಿದೆ ಅಂದ್ರೆ ಮಕ್ಕಳ ಸಂಖ್ಯೆ ಇಲ್ಲ. ಯಾಕೆ ಬರ್ತಾ ಇಲ್ಲ ಅಂತ ಅಂದ್ರೆ ಈ ರಸ್ತೆನೇ ಇಲ್ಲ. ರಸ್ತೆ ಬರಕ್ಕಾಗದೆ ನಮ್ಗೆ ಯಾಕೆ ಅಂದ್ರೆ ಮಕ್ಕಳು ಇಲ್ಲಿ ಕಳ್ಸಿ ಅಂದ್ರೆ ನಾವು ಬರಂಗಿಲ್ಲ, ಹೆಂಗ್ ಬರೋದು ನಾವು, ಆಕ ಅದಕ್ಕೆ ಗೊರ್ಗೋಡ್ ಹತ್ರ ಆಗತ್ತೆ, ನಾವು ಅಲ್ಲಿ ಸೇರ್ತೀವಿ ಅಂತ ಕತೆ ಹೇಳ್ತಾರೆ. ಅದಕ್ಕೆ ಇದೊಂದು ರಸ್ತೆ ಆಗ್ಬಿಟ್ರೆ ಶಾಲೆನೂ ಉಳಿತೈತೆ, ಅಂಗನವಾಡಿನೂ ಉಳಿತೈತೆ, ಗ್ರಾಮದ ಅಭಿವೃದ್ಧಿನೂ ಆಗುತ್ತೆ. ಸೊ ಅದಕ್ಕೋಸ್ಕರ ನಾವು ಏನು ಮಾಡಿ ಏನು ಸರ್ಕಾರಕ್ಕೆ ಮತ್ತು ಶಾಸಕರ ಮನವಿ ಮಾಡ್ತೀವಿ, ದಯವಿಟ್ಟು ಇದೊಂದು ರಸ್ತೆನ ತಮ್ಮಲ್ಲಿ ಅರಿವು ಮಾಡ್ಕೊಳ್ತೀವಿ, ಈ ರಸ್ತೆಯನ್ನು ದಯವಿಟ್ಟು ಮಾಡಿಸ್ಕೊಡಿ ನಿಮ್ಮ ಅವಧಿಲಿ ಅಂತ ಹೇಳ್ತಾ ಇದ್ವಿ. ಹಿಂದೆ ನಮ್ಮನ್ನು ದಿಕ್ತಪ್ಪಿಸಿದ್ದಾರೆ, ಇಲ್ಲ ಐವತ್ತು ಲಕ್ಷ ದುಡ್ಡಿಟ್ಟಿದ್ದಾರೆ ನಮ್ಮ ಶಾಸಕರು ಅಂತ. ಅದೇ ಶಾಸಕರು ಇದೀರಲ್ಲ, ಈಗ ದುಡ್ಡಿಟ್ಟದ್ದು ಎಲ್ಲ ಹೋಗುತ್ತೆ, ಲ್ಯಾಪ್ಸ್ ಆಗುತ್ತೆ. ಒಂದು ಒಂದು ಕ್ರಿಯೋಜನೆ ರೆಡಿ ಮಾಡಿದ್ಮೇಲೆ ಆ ದುಡ್ಡು ಇರ್ಬೇಕಲ್ಲ, ಅಥವಾ ದುಡ್ಡಿಲ್ಲ ಈಗ ದುಡ್ಡಿಲ್ಲ ಅಂತ ನಾವು ಹೆಂಗಿಲ್ಲ ಸರ್ಕಾರದ ಮೇಲೆ ಗೂಬೆ ಕೂರ್ಸಂತ ಪ್ರಯತ್ನ ಮಾಡ್ಬಿಡಿ. ದಯವಿಟ್ಟು ತಮ್ಮ ಇತಿಮಿತಿಯೊಳಗೆ ಬರ್ತಕ್ಕಂಥ ಕೆಲಸ ಮಾಡಿ. ದಯವಿಟ್ಟು ಈ ಒಂದು ಕ್ಷೇತ್ರ ನಮ್ಮ ಒಂದು ಹೊಸವೆ ಗ್ರಾಮನ ಒಂದು ರಸ್ತೆನ ದುರಸ್ತಿ ಮಾಡಿಕೊಡಿ ಅಂತ ತಮ್ಮಲ್ಲಿ ಅರಿಕೆ ಮಾಡಿಕೊಳ್ತಿದ್ದೀವಿ.
ಗ್ರಾಮಸ್ಥರಲ್ಲಿ ಒಬ್ಬರಾಗಿರುವಂತಹ ಆ ಡಾಕ್ಟರ್ ದಿನಮಣಿ ಸರ್ ಕೂಡ ಈ ಒಂದು ವಿಚಾರವಾಗಿ ಮಾತನಾಡಲಿದ್ದಾರೆ.
ನಮಸ್ಕಾರ. ಈ ಈ ಊರಲ್ಲಿ ಪ್ರತಿ ಅಲ್ಲಿಂದ ಇಲ್ಲಿವರೆಗೂ ರಾತ್ರಿ ಮಳೆ ಮಳೆ ಬಂತು ಅಂತಂದ್ಬಿಟ್ರೆ ಬಹಳ ಕಷ್ಟ ಆಗ್ತಾ ಇದೆ ರಸ್ತೆ ಮೇಲೆ ಬರೋದು. ಮತ್ತೆ ಆರೋಗ್ಯದಲ್ಲಿ ಹೆಚ್ಚು ಕಡಿಮೆ ಆದವರಿಗೆ ಇಲ್ಲಿಂದ ಕರ್ಕೊಂಡು ಹೋಗೋದಾಗ್ಲಿ, ಕರ್ಕೊಂಡು ಆಸ್ಪತ್ರೆ ಸೇರ್ಸೋದು ಬಹಳ ಕಷ್ಟ ಆಗ್ತಾ ಇದೆ. ಮತ್ತೆ ಅದು ಅಲ್ಲದೆ ರೈತರಿಗೆ ಗೊಬ್ಬರ ತರೋದು ಮತ್ತೆ ಇತರೆ ರೈತಾಪಿ ಕೆಲಸಗಳಿಗೆ ವೆಹಿಕಲ್ನ ಓಡಾಡ್ಸೋದು ಎಲ್ಲ ಬಹಳ ಕಷ್ಟ ಆಗ್ತಾ ಇದೆ. ರಸ್ತೆ ಅಲ್ಲಿಂದ ಇಲ್ಲಿವರೆಗೂ ಬಹಳ ಹಾಳಾಗಿದೆ. ಆದ್ರಿಂದ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಈ ಕಡೆ ಗಮನ ಹರಿಸಿ ದಯವಿಟ್ಟು ರಸ್ತೆಗಳನ್ನ ಸರಿ ಮಾಡಿಸ್ಕೊಡ್ಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ಈ ಊರಿನ ಗ್ರಾಮಸ್ಥರಾಗಿರುವಂತಹ ನಾಗರಾಜ್ ಅವರು ಕೂಡ ಒಂದೆರಡು ಮಾತನಾಡ್ತಾರೆ ಈ ಒಂದು ರಸ್ತೆ ದುರಸ್ತಿ ಬಗ್ಗೆ.
ಎಲ್ಲರಿಗೂ ನಮಸ್ಕಾರ. ಇದು ಮೇಯ್ನು ಬೈಪಾಸ್ ರೋಡ್ ಆಗಿದ್ದು ಸುಮಾರು ವರ್ಷದಿಂದ ಇದೇ ತರ ನಡೀತಾ ಇದೆ. ಇದು ಮಾಡ್ತೀವಿ ಅನ್ನೋದು ಸುಮ್ಮನೆ ಇರೋದು, ಮಾಡ್ತೀವಿ ಅನ್ನೋದು ಸುಮ್ಮನೆ ಇರೋದು, ಯಾವುದು ಕೆಲಸ ನಡೀತಾ ಇಲ್ಲ. ಆದ್ರಿಂದ ಇದು ಮೂರು ನಾಲ್ಕು ಗ್ರಾಮಕ್ಕೆ ಸಂಬಂಧಪಟ್ಟಂತ ಒಂದು ರೋಡ್ ಇದು, ಕಲೆಕ್ಷನ್ ಮಾಡೋಂಥ ರೋಡು. ಮತ್ತೆ shivamogga ಟು ಇದಕ್ಕೆ ಜಯನಗರ, ಇದಕ್ಕೆ ಸೌತ್ ಕೇಂದ್ರ ಹೋಗೋಂಥ ಬೈಪಾಸ್ ಮೇಯ್ನ್ ರೋಡ್. ಎಷ್ಟೋ ವೆಹಿಕಲ್ಗಳು ದಿನ ಓಡಾಡ್ತವೆ. ಇವತ್ತು ಸುಮಾರು ಯಾವ್ದು ಮೇಯ್ನ್ ರೋಡಲ್ಲಿ ಓಡಾಡದೆ ಇರೋ ಅಷ್ಟು ವೆಹಿಕಲ್ ಇಲ್ಲಿ ಓಡಾಡ್ತಾ ಇದಾವೆ. ಆದ್ರೂ ಒಂದೊಂದು ಮನೆಗೆ ಕೆಲವು ಕಡೆ ಸ್ಟಾರ್ ರೋಡ್ ಆಗಿದಾವೆ, ಒಂದೊಂದು ಮನೆಗೆ ಮಾಡಿಕೊಟ್ಟಿದ್ದಾರೆ. ಇವತ್ತು ಇಲ್ಲಿ ಹೇಳಬೇಕಾದ್ರೆ ನಾಚಿಕೆ ಆಗುತ್ತೆ, ಈ ತರ ಒಂದು ರೋಡ್ ಇಲ್ಲಿ ಆಗಿಲ್ಲ ಅಂದ್ರೆ ನಮಗೆ ಮಖ ತೋರ್ಸಕ್ ನಾಚಿಕೆ ಆಗ್ತಾ ಇದೆ. ಇಲ್ಲಿ ಇದು ಸಂಬಂಧಪಟ್ಟ ನಿಜ ಹೇಳ್ಬೇಕಂದ್ರೆ ಎಷ್ಟೋ ಜನ ಕೈ ಕಾಲೆಲ್ಲ ಮುರ್ಕೊಂಡಿದ್ದಾರೆ. ನಾನೇ ಕೈ ಮುರ್ಕೊಂಡಿದ್ದೀನಿ ಒಂದ್ಸರಿ ಇದು ರೋಡಲ್ಲಿ ಬಿದ್ದು. ಆದ್ರಿಂದ ಇದನ್ನ ಒಂದು ಮಕ್ಕಳು ಮಕ್ಕಳೆಲ್ಲ ಕೂರ್ಸ್ಕೊಂಡು ಬೈಕಲ್ಲಿ ಹೋಗ್ತಾರೆ ನೋಡಿ ಭಾರಿ ಬೇಜಾರಾಗ್ತಿತ್ತು ಮಾತ್ರ. ಆದ್ರೂ ಯಾರೇ ಆಗ್ಲಿ ಒಂದ್ ಏನೋ ಸೀರಿಯಸ್ ಆಗೈತೆ ಅಂದ್ರೆ ಭಾರಿ ಕಷ್ಟದ ಪರಿಸ್ಥಿತಿ ಇಲ್ಲಿ. ಆದ್ರಿಂದ ಇಂಥ ಒಂದು ರೋಡನ್ನ ಇವತ್ತು ಈ ತರ ಮಾಡಿದ್ದಾರೆ. ಆದ್ರಿಂದ ಇದನ್ನ ಗಮನ ಕೊಟ್ಟು ಇಲ್ಲಿ ಸಂಬಂಧಪಟ್ಟ ಎಮ್ ಎಲ್ ಎರು ಯಾರೇ ಆಗಿರ್ಬೋದು, ಇದನ್ನ ಖಂಡಿತ ಯಾವುದೇ ರಾಜಕೀಯ ಯಾವುದೇ ಪಕ್ಷಾತೀತವಾಗಿ ಕೆಲಸ ಮಾಡಿಕೊಡ್ ಬಂದು ನೋಡಿ ತಕ್ಷಣ ಇದನ್ನ ಮಾಡಿಕೊಡ್ಬೇಕು ಅಂತ ಒಂದು ಮೇನ್ ರೋಡು. ಇಲ್ಲ, ಇದು ಓಟಿನ ಪ್ರಶ್ನೆ, ಎಲೆಕ್ಷನ್ ಪ್ರಶ್ನೆ, ಯಾವುದೇ ಪಕ್ಷದ ಪ್ರಶ್ನೆ ಅಲ್ಲ ಇದು. ನಿಜವಾಗೂ ಇಲ್ಲಿ ಯಾವ ಪ್ರತಿಯೊಬ್ರು ನೋಡ ಅಂತದ್ದು ಇದು. ಬಂದ ತಕ್ಷಣ ಸಂಬಂಧಪಟ್ಟ ಎಮ್ ಎಲ್ ಎ ಯಾರು ಪ್ರತಿಯೊಬ್ರು ಯಾರೇ ಆಗಿರ್ಬೋದು ಈ ರೋಡನ್ನ ತಕ್ಷಣ ಇದು ಮಾಡಿಸ್ಕೊಡ್ಬೇಕು ಅಂತ ಹೇಳಿ ನಾ ಈ ತರ ಕೇಳ್ಕೊಂತೀನಿ. ಎಲ್ಲರಿಗೂ ಧನ್ಯವಾದ.
ನೀವು ನೋಡಿದ್ರಲ್ಲ ಸ್ನೇಹಿತರೆ, ಹೊಸವೆ ಆ, ಏನು ಒಂದು ಹಳ್ಳಿ ಇದೆ, ಈ ಪ್ರದೇಶದಲ್ಲಿ ರೋಡ್ ದುರಸ್ತಿ ಆಗಿರ್ತಕ್ಕಂಥ ವಿಚಾರ ಇವತ್ತು ನಾವು ಬಂದಿರತಕ್ಕಂಥದ್ದು. ಇಲ್ಲಿ ತುಂಬಾ ಒಂದು ಏನು ಸ್ಕೂಲಿಗಾಗಿರ್ಬೋದು, ಇಲ್ಲ ಈ ಊರಿನ ನಾಗರಿಕರು ಏನೇ ಒಂದು ರೇಷನ್ ತರಬೇಕಾಗಿರ್ಬೋದು, ಇಲ್ಲ ಒಂದು ಆಂಬ್ಯುಲೆನ್ಸ್ ಬರ್ಬೇಕಾಗಿರ್ಬೋದು, ಯಾವ್ದೇ ಒಂದು ಬರ್ಬೇಕಾದ್ರೆ ಇದೇ ದಾರಿನಲ್ಲೇ ಬರ್ ಬರ್ಬೇಕಾಗತ್ತೆ. ಸುಮಾರು ಒಂದು ಮುನ್ನೂರಕ್ಕೂ ಹೆಚ್ಚು ಮನೆಗಳು ಆಸುಪಾಸು ಸುತ್ತಮುತ್ತ ಹಳ್ಳಿಗಳಲ್ಲಿ ಇದೆ. ಈ ರೋಡ್ ಕನೆಕ್ಟ್ ಆಗತ್ತೆ ಅಂತಕ್ಕಂಥ ವಿಚಾರ ಈ ಹಳ್ಳಿಯವರು ತಿಳಿಸಿದ್ದಾರೆ. ಮಾನ್ಯ ಶಾಸಕರು ಇದನ್ನ ಗಮನದಲ್ಲಿರಿಸಿ ಆ, ಏನ್ ಇವರಿಗೆ ಸಂಬಂಧಪಟ್ಟಂತೆ ಒಂದು ನ್ಯಾಯವನ್ನು ಒದಗಿಸಬೇಕಾಗಿ ವಿನಂತಿಯನ್ನ ಮಾಡ್ತೀನಿ. ಸೊ ಕ್ಯಾಮ್ರಾಮನ್ ಕ್ರಾಂತಿ ಅವರ ಜೊತೆ ನಾನು ಶ್ವೇತಾ ಜಿ ಎನ್ ಆಚಾರ್ಯ. ನಮಸ್ತೆ.